ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ten wheeler lari, ಒಂದು ಟಾಟಾ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಇದು ಎರಡು ಸಾವಿರದ ಹದಿನೈದು ಮಾಡಲು, ಹದಿನಾರು ರಿಜಿಸ್ಟ್ರೇಷನ್ ಆಗಿರುತ್ತೆ. ಈ ಗಾಡಿದು ಫುಲ್ ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮ್ಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮತ್ತು ಓನರ್ ಕಾಲ್ ಮಾಡಿಬಿಟ್ಟು ಕೇಳೋಂಥ ಅವಶ್ಯಕತೆನೇ ಇರೋದಿಲ್ಲ. ನಿಮ್ಗೆ ಪೂರ್ತಿಯಾಗಿ ನೋಡಿದ್ರೆ ನಿಮ್ಗೆ ಪೂರ್ತಿಯಾಗಿ ಮಾಹಿತಿನೇ ಸಿಕ್ಬಿಡುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಮಾತ್ರ, ಸರಿಯಾಗಿ ಕೇಳಿಸ್ಕೊಳ್ಳಿ, ನಿಮಗೆ ಏನಾದರೂ ಗಾಡಿ ಬೇಕು ಅನಿಸಿದರೆ ಮಾತ್ರ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ವಿಡಿಯೋ ಕೆಳಗಡೆ ಟೈಟಲಲ್ಲೇ ಇರುತ್ತೆ. ಫೇಸ್ಬುಕ್ಕಲ್ಲಿ ಏನಾದರೂ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ದಯವಿಟ್ಟು ಪೂರ್ತಿಯಾಗಿ ಮಾಹಿತಿ ಸಿಕ್ಬಿಡುತ್ತೆ. ಆಮೇಲೆ ಬೇಕು ಅನ್ಸಿದ್ರೆ ಮಾತ್ರ ಓನರ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಸುಮ್ಮ ಸುಮ್ಮನೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ.
ಯಾವ್ದು ಗಾಡಿ ಕಳಿಸಿದ್ರಲ್ಲ?
ಸರ್, ಇದು ಟಾಟಾ ಗಾಡಿ, ಟೆನ್ ವೀಲ್ ಗಾಡಿ.
ಟಾಟಾದಲ್ಲಿ ಯಾವ್ದು ಸರ್ ಅದು?
Tata twenty five sixteen ಅಂತ ten wheel vehicle sir. Ten wheel ಅಂತ ಹಾಕಿ ಸಾಕು.
ಓಕೆ ಓಕೆ ಮಾಡಿ ಮಾಡಲು ಸರ್?
ಟಾಟಾ ಟೆನ್ ವೀಲ್ ಅಂತ. ಮಾಡ್ಲು ಮಾಡ್ಲು ಎರಡು ಸಾವಿರದ ಹದಿನೈದು ಮಾಡಲು ಸರ್.
ಹದಿನೈದು ಮಾಡಲು, ಹದಿನಾರು ರಿಜಿಸ್ಟ್ರೇಷನಾ?
ಹದಿನಾರು ರಿಜಿಸ್ಟ್ರೇಷನ್, ಹದಿನೈದು ಮಾಡಲು, ಹದಿನಾರು ರಿಜಿಸ್ಟ್ರೇಷನು.
ಓಕೆ ಓಕೆ
ಡಾಕ್ಯುಮೆಂಟ್ಸ್ ಎಲ್ಲ ಮುಗಿದೋಗಿದೆ, ಫ್ರೆಶ್ ಆಗಿ ಮಾಡಿಕೊಡ್ತೀನಿ.
ಅಂದರೆ ಇವಾಗ ಯಾವುದು ರನ್ನಿಂಗ್ ಇಲ್ವಾ?
ರನ್ನಿಂಗ್ ಇಲ್ಲ, ರನ್ನಿಂಗ್ ಇಲ್ಲ.
ಹ್ಞೂ
ಅದು ಹೊಸ ಬಾಡಿ ಕೇಬಿನ್ ಕಟ್ಸ್ಕೊಂಬಂದು ನಿಲ್ಸಿರೋದು. ಒಂದು ಲೋಡ್ ಕೂಡ ಹೊಡೆದಿಲ್ಲ ಇವಾಗ್ನವರು.
ಅಂದರೆ ಪೂರ್ತಿ ಬಾಡಿ ಹೊಸದು ಕಟ್ಸಿದ್ದೀರಾ?
ಹೊಸ ಹೊಸದು ಕಟ್ಸಿದ್ದೀನಿ.
ಹ್ಞೂ ಹ್ಞೂ ಅದು
ಡ್ರೈವರ್ ಸಮಸ್ಯೆ ಆಗಿ ಈಗ ನಮ್ಮ ಇನ್ನೂ ಎರಡು ಗಾಡಿ ಇದೆ, ಟ್ವೆಲ್ ವೀಲ್ ಓಡ್ತಾ ಇದೆ.
ಹ್ಞೂ
ಇದು ಡ್ರೈವರ್ ಯಾರೊಬ್ಬ ಓಡಿಸ್ತೀನಿ ಇದಕ್ಕೆ ಸ್ವಲ್ಪ ಬಾಡಿ ಕೇಬಿನ್ ಹಳೇದಿತ್ತು, ನಾಮಕಲ್ ಬಾಡಿ ಕೇಬಿನ್ ಇತ್ತು, ಅದು ತೆಗೆದಾಕ್ಬಿಟ್ಟು ಹೊಸದಾಗಿ ಹೊಸ ಹಳೆ ಬಾಡಿ ಕಿತ್ತಾಕ್ಬಿಟ್ಟು ಹೊಸ ಬಾಡಿ ಕೇಬಿನ್ ಬ್ರ್ಯಾಂಡ್ ನ್ಯೂ ಕಟ್ಟಿಸ್ಕೊಂಬಂದು ನಿಲ್ಸಿದ್ದೀನಿ.
ಓಕೆ, ಅಂದರೆ ಅದ್ರಾಗ ಇನ್ನೂ ಒಂದು ಲೋಡು ಹೊಡೆದಿಲ್ಲ?
ನಿಲ್ಸಿರೋ ಇಲ್ಲ, ಹೊಡೆದಿಲ್ಲ ಸರ್, ಒಂದು ಲೋಡ್ ಹೊಡೆದಿಲ್ಲ.
ಓಕೆ, ಗಾಡೀಲಿ ಟೈರೆಲ್ಲ?
ಯಾರಾದರೂ ಸರ್, ಟೈರ್ ಎಲ್ಲ ಒರಿಜಿನಾಲಿಟಿ ಇದೆ.
ಹ್ಞೂ
ಡಮ್ಮಿಲ್ ಮಾತ್ರ ಒಂದು ಜೊತೆ ಟೈರ್ ಕಮ್ಮಿ ಇದೆ ಸರ್.
ಒಂದು ಜೊತೆ?
ಹೌದು.
ಓಕೆ.
ಫ್ರಂಟ್ಗೆ ಟೈರು ಹೊಸ ಟೈರ್ ಹಾಕ್ಕೊಡ್ತೀನಿ, ನೈಲಾನ್ ಟೈರ್.
ಫ್ರಂಟಿಗೆ. ಹ್ಞೂ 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 ಓಕೆ
ಅದು ಹನ್ನೆರಡೂವರೆ ಲಕ್ಷ ಹೇಳ್ತೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ಓಕೆ, ಹನ್ನೆರಡೂವರೆ ಲಕ್ಷ ಹೇಳ್ತೀರಾ, ಬಂದಾಗ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ವಿತ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಮಾಡಿಕೊಡ್ತೀರಾ?
With C C condition.
ಹಾಂ, ಸಿ ಸಿ ಕಂಡೀಷನ್ ಕೊಡ್ತೀರಾ?
C C condition ಕೊಡ್ತೀನಿ.
ಓಕೆ ಸರ್, ಈ ಗಾಡಿ ಇರೋ ಲೊಕೇಶನ್ನು?
ಸರ್, ಗಾಡಿ ಇರೋ location Nelamangala,
Bengaluru Nelamangala.
Bengaluru Nelamangala, Bengaluru rural district, ನೆಲಮಂಗಲದಲ್ಲಿ ಇರುತ್ತೆ ಗಾಡಿ.
Okay ಓಕೆ, ಈಗ ಕಾಂಟ್ಯಾಕ್ಟ್ ನಂಬರು ಇದೇ ಆಗಿರಲ್ಲ ಸರ್?
ಇದೇ ನಂಬರ್ ಸರ್.
ಸರಿ ಸರ್, ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಆಲ್ಮೋಸ್ಟ್ ಎಲ್ಲನೂ ಡೀಟೇಲ್ಸ್ ಸಿಕ್ಕಿದೆ ಅಂದ್ಕೊಂಡಿದ್ದೇನೆ ವೀಕ್ಷಕರೇ. ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು, ಈ ಗಾಡಿ ಏನಾದರೂ ನಿಮಗೆ ತೊಗೊಬೇಕು ಅನಿಸಿದರೆ ಮಾತ್ರ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ ಗಾಡಿಯವ್ರದ್ದು. ಅವ್ರು ತುಂಬ ಬ್ಯುಸಿ ಇರ್ತಾರೆ ಬೆಂಗಳೂರು ಸಿಟಿಯಲ್ಲಿ, ಹಂಗಾಗಿ ಸುಮ್ಮ ಸುಮ್ಮನೆ ಯಾರು ಕಾಲ್ ಮಾಡೋಕೆ ಹೋಗ್ಬೇಡಿ ವೀಕ್ಷಕರೇ. ಅವ್ರೇನಾದರೂ ಕಾಲ್ ಮಾಡಲಿಲ್ಲ ಅಂದರೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ಅವ್ರು ನಿಮಗೆ ರಿಪ್ಲೈ ಮಾಡ್ತಾರೆ. ಸುಮ್ಮ ಸುಮ್ಮನೆ ಕಾಲ್ ಮಾಡಿ ಮಾಡಲ್ ಎಷ್ಟು, ರೇಟ್ ಎಷ್ಟು, ಎಲ್ಲಿದೆ ಲೊಕೇಶನ್ ಅವೆಲ್ಲ ಕೇಳೋಕೆ ಹೋಗ್ಬೇಡಿ. ಈಗ ಆಲ್ಮೋಸ್ಟ್ ಎಲ್ಲ ಇದೇ ವಿಡಿಯೋದಲ್ಲಿ ಹೇಳಿರ್ತಾರೆ. ಇನ್ನೂ ಏನಾದರೂ ಸ್ವಲ್ಪ ಹೆಚ್ಚಿನ ಮಾಹಿತಿ ಬೇಕು, ಈ ಗಾಡಿ ಏನಾದರೂ ಬೇಕು ಅನ್ಸಿದ್ರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಂಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಕಾಲ್ ಮಾಡೋಂಥ ಅವಶ್ಯಕತೆ ಏನಿಲ್ಲ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಕಳಿಸ್ಬೇಕಂದ್ರೆ ನೋಡಿ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ಈ ನಂಬರಿಗೆ ನೀವು ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡಲ್ಲ, ಹಂಗಾಗಿ ಹೇಳ್ತಿದ್ದೀನಿ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಈ ನಂಬರಿಗೆ ನಿಮ್ಮ ಗಾಡಿ ಫೋಟೋಸ್ ಅಂದರೆ ಸೇಲ್ಗಿರೋ ಗಾಡಿ ಫೋಟೋಸ್ ಸೆಂಡ್ ಮಾಡಿದ್ರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಇದು ಗಾಡಿ ಓನರ್ ನಂಬರ್ ಅಲ್ಲ, ಗಾಡಿ ಓನರ್ ನಂಬರ್ ವೀಡಿಯೋ ಕೆಳಗಡೆ ಇರುತ್ತೆ, ಅವ್ರಿಗೆ ಮಾಡ್ಕೊಳ್ಳಿ, ಓಕೆನಾ? ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ.